ವಿಜಯಪುರ ಸಮೀಪದ ಇರಿಗೇನಹಳ್ಳಿಗೆ ಸೇರಿದ ಆಸ್ತಿಯ ಒತ್ತುವರಿ ತೆರವುಗೊಳಿಸುವ ವೇಳೆ ಶಾಲೆಯ ಕಟ್ಟಡವನ್ನು ಹಾನಿಯುಂಟು ಮುಂದಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಹಿರಿಯರು ದಾನವಾಗಿ ನೀಡಿರುವ ಶಾಲಾ ಕಟ್ಟಡವನ್ನು ತೆರವುಗೊಳಿಸಬಾರದು ಎಂದು ಸಾರ್ವಜನಿಕರು ಶಾಲೆಯ ಮುಂದೆ ಪ್ರತಿಭಟನೆ ನಡೆಸಿದರು. ಜೆ. ವೆಂಕಟಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳುವನಹಳ್ಳಿಯ ಸರಕಾರಿ ಶಾಲೆಯ ಕಟ್ಟಡದ ಪಕ್ಕ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿಗೆ ಸೇರಿದ್ದ ಇರಿಗೇನಹಳ್ಳಿ ಗ್ರಾಮದಲ್ಲಿ ಪಂಚಾಯಿತಿ ಆಸ್ತಿಯನ್ನು ಒತ್ತುವರಿ ತೆರವು ಮಾಡಲು ಬಂದಿದ್ದ ಪಂಚಾಯಿತಿ ಅಧಿಕಾರಿಗಳು ಶಿಡ್ಲಘಟ್ಟ ತಾಲೂಕಿಗೆ ಸೇರಿರುವ ಬಳುವನಹಳ್ಳಿಯ ಸರಕಾರಿ ಶಾಲಾ ಕಟ್ಟಡಕ್ಕೆ ಹಾನಿ ಮಾಡಿದ್ದಾರೆ. ಇದರಿಂದ ಕಟ್ಟಡ ಹಳೆಯದಾಗಿದ್ದು ಮುಂದೆ ಏನಾದರೂ ಅನಾಹುತವಾದರೆ ಪಿಡಿಒ ನೇರ ಕಾರಣ ಎಂದರು. ಜಾಗದ ಮಾಲೀಕ ಡಾಕ್ಟರ್ ಅನಿರುದ್ಧ್ ಮಾತನಾಡಿ, ನಮಗೆ ಚನ್ನಪಟ್ಟಣ ಪಿಡಿಒ ಮುನಿರಾಜು ಅವರು ಯಾವುದೇ ನೋಟಿಸ್ ನೀಡಿಲ್ಲ, ಯಾವುದೇ ಕೋರ್ಟ್ನ ಆದೇಶ ನೀಡಿಲ್ಲ. ಏಕಕ್ಕೆ ಬಂದು ನಾವು 1952ನೇ ಇಸ್ವಿಯಿಂದ ಈ ಜಾಗದಲ್ಲಿ ಇದ್ದೇವೆ. ನಮ್ಮ ತಾತ ಬಳುವನಹಳ್ಳಿ ಶಾಲೆಗೆ ವಾಸವಿದ್ದ ಮನೆಯನ್ನು ಬಿಟ್ಟುಕೊಟ್ಟಿದ್ದು, ಉಳಿದ ಜಾಗದಲ್ಲಿ ನಮ್ಮ ತಾತಂದಿರು ಬಾವಿ ಮತ್ತು ಬರುವೆಯನ್ನು ತೋರಿಸಿ ತೋಟಕ್ಕೆ ನೀರು ಹಾಯಿಸಿಕೊಳ್ಳುತ್ತಿದ್ದೆವು. ಏಕಾಏಕಿ ಪಿಡಿಒ ಮುನಿರಾಜು ಅವರು ನಮ್ಮ ಆಸ್ತಿಯನ್ನು ಆನೆ ಮಾಡಿದ್ದಾರೆ. 20 ಹಸುಗಳು ಮತ್ತು 20 ಕುರಿಗಳು, ಕೋಳಿಗಳು ಸಹ ಕಾಣೆಯಾಗಿವೆ. ಈ ಬಗ್ಗೆ ಚನ್ನಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರ ನೀಡಿದ್ದೇನೆ. ಪಿಡಿಒ ಮುನಿರಾಜುರವರು ದೌರ್ಜನ್ಯ ಸಿಕ್ಕಿದ್ದಾರೆ. ಇವರ ವಿರುದ್ಧ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ದೂರು ನೀಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡ ನಾರಾಯಣಸ್ವಾಮಿ ಮಾತನಾಡಿ, ಶಾಲೆಯಲ್ಲಿ ಮಕ್ಕಳಿಗೆ ಇರುವುದು ಒಂದೇ ಕಟ್ಟಡವನ್ನು ತೆರವುಗೊಳಿಸಲು ಬಂದಿದ್ದಾರೆ. ಇಲ್ಲಿ ಪರಿಶಿಷ್ಟ ಸಮುದಾಯಕ್ಕೆ ಸೇರಿದ್ದ ಮಕ್ಕಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಕಲಿಯುತ್ತಿದ್ದಾರೆ. ಈಗ ಪಿಡಿಒ ಜಾಗ ದೇವನಹಳ್ಳಿಗೆ ಸೇರಿದ್ದು, ನಮಗೆ ನ್ಯಾಯಾಲಯದಿಂದ ಆದೇಶವಿದೆ ಎಂದು ದೌರ್ಜನ್ಯವಾಗಿ ಶಾಲೆಯ ಕಟ್ಟಡವನ್ನು ತೆರವು ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಕಟ್ಟಡವನ್ನು ತೆರವುಗೊಳಿಸಬಾರದು ಎಂದು ಒತ್ತಾಯಿಸಿದರು. ಕಟ್ಟಡವನ್ನು ಕೊಟ್ಟಿದ್ದಾರೆ. ನಮ್ಮ ಗ್ರಾಮಕ್ಕೆ 1952ರಲ್ಲಿ ದಾನವಾಗಿ ಚನ್ನರಾಯಪಟ್ಟಣ ಬಳುವನಹಳ್ಳಿಯ ಗಡಿಯಲ್ಲಿರುವ ಶಾಲೆಯನ್ನು ಶಾಲಾ ಕಟ್ಟಡವನ್ನು ಕೊಟ್ಟಿದ್ದಾರೆ. ಚನ್ನರಾಯಪಟ್ಟಣ ಬಳುವನಹಳ್ಳಿಯ ಗಡಿಯಲ್ಲಿರುವ ಶಾಲೆಯನ್ನು ಶಾಲಾ ಕಟ್ಟಡವನ್ನು ಜಖಂಗೊಳಿಸಿದ್ದಾರೆ. ಪಿಡಿಒ ಅವರ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಇರ್ಗೇನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯ ಮಂಜುನಾಥ್ ಮಾತನಾಡಿ, ಯಾವುದೇ ಮಾಹಿತಿ ನೀಡದೆ ಸಭೆ ಕರೆದು ತೀರ್ಮಾನ ಮಾಡು ಎಂದರೆ ಏಕಪಕ್ಷೀಯವಾಗಿ ಬಂದು ದೌರ್ಜನ್ಯದಿಂದ ಹಸು ಶೆಡ್ಗಳನ್ನು ಮತ್ತು ಮರಗಡೆಗಳನ್ನು ಕರೆದಿದ್ದಾರೆ ಹಾಗೂ ಆದೇಶ ಇದ್ದರೆ ನೀಡು ಎಂದರೆ ಗ್ರಾಮ ಪಂಚಾಯಿತಿ ಸದಸ್ಯರಿಗೂ ನೀಡದೆ ದೌರ್ಜನ್ಯ ಸಿಕ್ಕಿದ್ದಾರೆ. ಇಂತಹ ಅಧಿಕಾರಿಯನ್ನು ಅಮಾನತು ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಬಳ್ಳವನಹಳ್ಳಿ ಹೆರಿಗಿನಲ್ಲಿ ಗ್ರಾಮದ ಮಹಿಳೆಯರು, ಸಾರ್ವಜನಿಕರು, ಗ್ರಾಮದ ಮುಖಂಡರು ಹಾಜರಿದ್ದರು.
ದಲಿತರ ವಿರೋಧಿ ಪಿಡುವಗೆ, ಕಾನೂನಿಗೆ ವಿರೋಧವಾಗಿ ಬಂದಿರಂತ ಪಿಡುವಗೆ, ಸಂವಿಧಾನದ ವಿರೋಧಿ ಪಿಡುವಗೆ ಬೇಕೇ ಬೇಕು, ಬೇಕೇ ಬೇಕು. ಜೈ ಹಿಂದ್.
ಕೊತ್ತೂರು ಬೊಮ್ಮಪಲ್ಲಿ అని అట్లా తీయకూడదు.
ನಮ್ಗೆ ತಾಯಿ ತಂದೆ ನಮ್ಮ ಅಧ್ಯಕ್ಷರು ಬಂದು ರಕ್ಷಣೆ ಕೊಟ್ಟರು.
ಹೂನಪ್ಪ, ನೀವು ಇವರು ಏನು ಇದು ಮಾಡ್ತಾ ಇಲ್ಲ ಅಂತ ನೀವು ಹೇಳಂಗೆ ಇಲ್ಲ.
ಏನು ಮಾಡ್ಬೇಕು ನಾವು?
ಮಾಡಬಾರ್ದು. ನಮ್ಮಿಂದ ನೀವು ಮಾಡ್ತಾ ಇರೋದು ಇವಾಗ.
ಮೆಂಬರ್ ಕರ್ಕೊಂಡ್ಬಂದು ಕಷ್ಟ ನೀವು ಅವ್ರ ಹೇಳ್ಬೇಕಾಯ್ತು.
ಅಲ್ಲ, ನಾವು ಮಾಡಿರೋದಕ್ಕೆ ನೀವು ಇದು ಮಾಡ್ತಾ ಇರೋದು. ನೀವು ಬೇರೆ ಏನು ಬರ್ತಾರೆ.
ಅವ್ರ ಕಷ್ಟ.
1952ರಲ್ಲಿ ನಮ್ಮ ಮುತ್ತಾತ ಪಾರ್ಟಿಷನ್ ಮಾಡಿದ್ರು. ಅದ್ರಲ್ಲಿ ನಮ್ಮ ತಾತಗೆ ಈ ಪ್ರಾಪರ್ಟಿ ಮತ್ತು ಪಕ್ಕದ ಪ್ರಾಪರ್ಟಿ ಸಿಕ್ತು. ಅದರಲ್ಲಿ ನಮ್ಮ ತಾತ ಏನು ಮಾಡಿದ್ರು, ಒಂದು ಸ್ಕೂಲ್ ಕಟ್ಟಿಸ್ಬಿಟ್ಟು ಅದನ್ನ ಆ ಮನೇನ ಸ್ಕೂಲ್ ಕನ್ವರ್ಟ್ ಮಾಡಿ ಸ್ಕೂಲ್ಗೆ ಡೊನೇಷನ್ ಮಾಡಿದ್ರು ಗೌರ್ಮೆಂಟ್ಗೆ. ಏನು ಅಂತೆ, ನೀವು ಸ್ಕೂಲ್ ನಡೆಸಿ, ನಿಮಗೆ ನಡ್ಸೋಕೆ ಆಗದೇ ಇದ್ದರೆ ನಮಗೆ ವಾಪಸ್ ಕೊಡಿ ಅಂತ ಬರೆದುಕೊಟ್ರು. ಆಗ ಈ ಜಮೀನು, ಈ ಬೈಲು, ಸ್ಕೂಲ್ ಪಕ್ಕ ಇರೋ ಬೈಲು ನಾವೆಲ್ಲ ಉಪಯೋಗಿಸ್ತಾ ಇದ್ವಿ. ಕಂದಾಯ ಪೂರ್ತಿ ಕಟ್ತಾ ಇದ್ವಿ. ಕಾಮಜಾನಿ ಇದು ರಿಪೋರ್ಟು 2025, 2025, 2026ರವರೆಗೂ ಕೊಟ್ಟಿದ್ದೀವಿ. ಅದೆಲ್ಲ ಡಾಕ್ಯುಮೆಂಟ್ಸ್ ಇದೆ. ಡಾಕ್ಯುಮೆಂಟ್ಸ್ ಇದ್ರೂ ಇವರು ಸಡನ್ನಾಗಿ ಬಂದು ಏಕಾಏಕಿ ಏನೇನಿದೆ ಅದೆಲ್ಲ ಸಾಮಾನು ಹೊಡೆದಾಕಿದ್ದಾರೆ. 3 ಕೋಟಿ ಅಷ್ಟು ಲಾಸ್ ಆಗಿದೆ. ನಾನು ಹೋಗಿ ಕೇಳಿದ್ದೀನಿ ಅವ್ರನ್ನ, ದಯವಿಟ್ಟು ಕೊಡಿ, ಏನಾದರೂ ರಿಪೋರ್ಟ್ ಆಗಿದೆ ಅಂದರೆ, ಇಲ್ಲ, ಪಂಚಾಯತ್ ಅವರು ಡಿಸೈಡ್ ಮಾಡಿದ್ದಾರೆ, ಆರ್ಡರ್ ಆಗಿದೆ, ಅವ್ರ ಆರ್ಡರ್ ಮೇಲೆ ನಾವು ಬಂದು ಹೊಡಿತಾ ಇದ್ವಿ ಅಂತ. ನಮಗೆ ಇಶ್ಯೂ ನೋಟಿಸ್ ಕೊಟ್ಟಿಲ್ಲ, ಇಶ್ಯೂಸ್ ಏನೂ ಹೇಳಿಲ್ಲ, ಏನೂ ಇಲ್ಲ. ಏನಾದರೂ ಕೇಳಿದ್ರೆ ಉಡಾಫಿ ಆನ್ಸರ್ಗಳು ಹೇಳ್ಕೊಂಡು ಕೂತಿದ್ದಾರೆ. ಆಮೇಲೆ ಹಂಗೆ ಬಂದು ಎಲ್ಲ ಹೊಡೆದಾಕಿ ಹೋಗ್ಬಿಟ್ಟಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಪೊಲೀಸ್ ಅವರು ಕಂಪ್ಲೇಂಟ್ ತೊಗೊಳಕ್ಕೆ ರೆಡಿ ಇರಲಿಲ್ಲ. ಸೊ ಅದಕ್ಕೆ ಬರೀ ಒಂದು ಅಕ್ನಾಲೇಜ್ಮೆಂಟ್ ಮಾತ್ರ ಕೊಟ್ಟರು. ನಾನು ಹೇಳ್ತೇನೆ, ಸರ್, ಎಲ್ಲ ಹಸುಗಳಿದೆ, ಕರುಗಳಿದೆ, ಒಂದು ಕುರಿ ಬೇರೆ ಸತ್ತೋಗಿದೆ, ದಯವಿಟ್ಟು ಈ ಥರ ಮಾಡಬೇಡಿ, ತಪ್ಪದು ಅಂತ ಹೇಳಿದ್ರು. ಮಾತೆ ಕೇಳೋಂಗಿಲ್ಲ. 2 ದಿವಸ ಬಿಟ್ಬಿಟ್ಟು ಬಂದು ಮತ್ತೆ ಆಕ್ಷನ್ ಮಾಡಿದ್ದಾರೆ. ಅದ್ರ ಮೇಲೆ ಸಿಗ್ನೇಚರು ಇಲ್ಲ, ಅದ್ರದ್ದು ಪೇಪರ್ಸು ಇದೆ, ಏನೂ ಇಲ್ಲ. ಇದು ನನಗೆ ತುಂಬ ಅನ್ಯಾಯ ಆಗಿದೆ. ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ ಅಂತ ಎಲ್ಲರೂ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ನಾವೇನು ಅನ್ಯಾಯ ಮಾಡ್ತಾ ಇಲ್ಲ, ನಾವೇನು ಕೆಟ್ಟದ್ದು ಬೆಳೆಸ್ತಾನೂ ಇಲ್ಲ. ಜನರಿಗೆ ಒಳ್ಳೇದಾಗಲಿ ಅಂತ ಹಸು ಕರು ಎಲ್ಲ ಮೇಯಿಸ್ತಾ ಇದ್ವಿ. ಓಕೆ, ಊರಿಗೇನೆ ಎಲ್ಲ ಹಾಲೆಲ್ಲ ಇಲ್ಲೇ ಕೊಡ್ತಾ ಇದ್ವಿ. ದಯವಿಟ್ಟು ಯಾರಿಗೂ ಅನ್ಯಾಯ ಆಗ್ತಾ ಇರಲಿಲ್ಲ. ರೋಡ್ ಇದೆ, ಹೌದು, ರೋಡ್ ತುಂಬ ಪಕ್ಕ ಇದೆ, ಅದೇನು ಮಾರ್ಕಿಂಗು ಇಲ್ಲ, ಏನೂ ಇಲ್ಲ. ಇವರು ಎಲ್ಲೂ ಸರ್ವೇನೂ ಮಾಡಿಲ್ಲ. ಸುಮ್ಮನೆ ಬಂದು ಏಕಾಏಕಿ ಎಲ್ಲ ದಬಾಯಿಸ್ಬಿಟ್ಟಿದ್ದಾರೆ. ನೀವು ಬೇಕಿದ್ರೆ ನೋಡಿ, ಹಿಂದೆ ನೋಡಿ, 20 ಕರುಗಳಿತ್ತು ಸರ್, 20 ಕುರಿಗಳಿತ್ತು ಸರ್, ಎಲ್ಲ ಓಡೋಗಿದ್ದಾವೆ. ನಾನು ಏನು ಮಾಡಲಿ ನಂಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ನನಗೆ ಸಹಾಯ ಮಾಡಿ. ಇದರಲ್ಲಿ PDO ಮತ್ತು ಸೆಕ್ರೆಟರಿ ಇವರಿಬ್ಬರು ಕಾರಣ. ಇಬ್ಬರು ಬಂದು ಕೇಳಿದ್ದೀನಿ, ಅವ್ರು ಉಡಾಫಿ ಆನ್ಸರ್ಗಳು ಹೇಳ್ಕೊಂಡು ಕೂತಿದ್ರು. ಪೊಲೀಸವರು ನಿಂತಿದ್ರು. ಅವ್ರು ಪೊಲೀಸವರು ವಿಡಿಯೋ ತೊಗೊಳ್ಬೇಡಿ ಅಂತಲೂ ಹೇಳಿದ್ರು. ನಾನು ಹೇಳ್ತಾ ಇದ್ದೀನಿ ಸರ್, ವಿಡಿಯೋ ತೊಗೊಳ್ಳೋದು ಪಬ್ಲಿಕ್ ಕೆಲಸ, ಅದೇನು ತಪ್ಪೇನಿಲ್ಲ ಅಂದ್ರೂ ಅವ್ರು ಮಾತು ಕೇಳೋಂಗಿಲ್ಲ. ದಯವಿಟ್ಟು ನನಗೆ ಸಹಾಯ ಮಾಡಿ.
ತಮ್ಮ ಹೆಸರು ಸರ್?
ನಾನು ಡಾಕ್ಟರ್ ಅನಿರುದ್ಧ್ ಸರ್, NM ಅಣ್ಣಯ್ಯ ಅವರು ಓನರು, ಅವರ ಮೊಮ್ಮಗ ಸರ್.
ಸಂಬಂಧಪಟ್ಟಂಗೆ ಪ್ರಕರಣ ನ್ಯಾಯಾಲಯದಲ್ಲಿ
ಸರ್ ಏನೂ ಇಲ್ಲ ಸರ್. ಈ ಗ್ರಾಮಠಾಣದಲ್ಲಿ ಎಷ್ಟೋ ಪ್ರಾಪರ್ಟಿಗಳಿದ್ದಾವೆ, ಎಷ್ಟೋ ಜನರಿದ್ದಾರೆ, ಎಲ್ಲರೂ ಮನೆ ಕಟ್ಕೊಂಡಿದ್ದಾರೆ. ಅವ್ರು ಒಬ್ಬೊಬ್ರಿಗೆ ನೋಟಿಸ್ ಏನಾದ್ರು ಕಳಿಸಿದ್ದಾರೆ ಕೇಳಿ ಸರ್. ಒಬ್ರಿಗೂ ಬಂದಿಲ್ಲ ಸರ್, ಯಾರಿಗೂ ಬಂದಿಲ್ಲ. ಇವ್ರು ಸುಮ್ಮನೆ ಹಿಂಗೆ ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ.
ಅಲ್ಲ, ಈ ನಿಮ್ಮ ಪ್ರಾಪರ್ಟಿಗೆ ಸಂಬಂಧಪಟ್ಟಾಗ ಏನು ಕೊಟ್ಟಿದ್ರಾ?
ಕರೆಕ್ಟ್. 3 ದಿವಸ ಮುಂಚೆ ಅವ್ನು ನೋಟಿಸ್ ಕೊಡ್ಸಿದ್ರು.
ಓಕೆ.
ಏನು ಅಂದರೆ 10ನೇ ತಾರೀಕು ಬಂದು ಅವರೆಲ್ಲ ಹೊಡಿತಾರೆ ಅಂತ. ನಾವು ಅದಕ್ಕೆ ರಿಪ್ಲೈ ಮಾಡಿದ್ವಿ, ಆದರೂ ಅವರು ರಿಪ್ಲೈ ತೊಗೊಂಡಿಲ್ಲ.
10ನೇ ತಾರೀಕು ಅಂತ ಹೇಳಿದ್ಮೇಲೆ 7ನೇ ತಾರೀಕು ಹೊಡೆದವ್ರು.
10ನೇ ತಾರೀಕು ಅಂತ 10ನೇ ತಾರೀಕು ಅಂತ ಹೇಳಿದ ಮೇಲೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಆದರೂ ಅವ್ರು 7ನೇ ತಾರೀಕಿಗೆ ಬಂದು ಎಲ್ಲ ಹೊಡೆಯೋಕೆ ಶುರು ಮಾಡಿದ್ರು. ಕೋರ್ಟಿಂದ ಏನು ಆರ್ಡರ್ ಇಲ್ಲ, ಹೈಕೋರ್ಟಿಂದನೂ ಏನು ಆರ್ಡರ್ ಇಲ್ಲ. ಅವ್ರು ಏನು ಹೇಳ್ತಾರೆ, ಪಂಚಾಯತ್ ಅವರು ತೀರ್ಮಾನ ಮಾಡಿದ್ರು, ಅದಕ್ಕೆ ಬಂದು ಹೊಡಿತಾ ಇದ್ವಿ. ಪಂಚಾಯತ್ ಅವ್ರು ರಸ್ತೆ ಆಯ್ತಲ್ಲ, ಯಾರಾದರೂ ಪೇಪರ್ ಡಾಕ್ಯುಮೆಂಟ್ ಸರಿಯಾಗಿದೆ ಸರ್? ಅವ್ರನ್ನೇ ಕೇಳಿದೆ, ಸರಿ ಸರ್ ನಿಮ್ಮ ಹತ್ರ ಈ ಪ್ರಾಪರ್ಟಿ ನಿಮ್ದು ಅಂತ ಹೇಳಕ್ಕೆ ಏನಾದರೂ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಇದೆಯಾ?
ಎಲ್ಲಿಂದ ಆದೇಶ ಆಗಿದೆ ಅಂತ ಹೇಳಿದ್ರು ಸರ್?
ಅದು ಇಲ್ಲ ಸರ್. ಅವ್ರ ಹತ್ರ ಹೈಕೋರ್ಟ್ ಇಂದ ಸರ್.
ಎಲ್ಲಿಂದ ಆದೇಶ ಆಗಿದೆ? ಕಾಪಿ ಕೊಟ್ಟಿದ್ದಾರೆ ನಿಮಗೆ?
ಇಲ್ಲ ಸರ್, ಕೊಡಲಿಲ್ಲ ಸರ್.
ಅದೇನೋ ಆದೇಶದ ಕಾಪಿ ಏನಾದ್ರು?
ನಾನು ಕೇಳಿದೆ, ಡಾಕ್ಯುಮೆಂಟ್ಸ್ ಕೊಡಿ ಸರ್, ಕೊಡಿಲ್ಲ. ಆಫೀಸಲ್ಲಿದೆ ಹೋಗಿ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ ಸರ್. PDO ಹೆಸರು ಮುನಿರಾಜು, ಚನ್ನರಾಯಪಟ್ಟಣ.
ಚನ್ನರಾಯಪಟ್ಟಣ.
ಬಟ್ ರೇಟಿಂಗಲ್ಲಿ ಏನು ಕೊಟ್ಟಿಲ್ಲ ನಿಮಗೆ?
ಏನು ಕೊಟ್ಟಿಲ್ಲ ಸರ್.
ನೀವು ಮುಂದೆ ಏನು ಮಾಡ್ತೀರಿ ಸರ್? ನಿಮ್ಮ ನಡೆ ಏನು?
ಸರ್ ದೇವ್ರನ್ನೇ ಕೇಳ್ಕೋಬೇಕು ಸರ್. ನಾನೇನು ಸರ್ ಅಮಾಯಕ ಸರ್, ಇದಕ್ಕೂ ನಾನು ಏನು ಮಾಡಲಿ ಸರ್? ನಾನು ಎಲ್ಲಂತ ಹೋಗಲಿ ಸರ್?
ಅಲ್ಲಲ್ಲ, ಮುಂದೆ ಮುಂದೆ ಏನಾದರೂ
ಪೊಲೀಸವ್ರು ಏನು ಮಾಡೋಕ್ಕೆ ರೆಡಿ ಇಲ್ಲ. ಗೌರ್ಮೆಂಟ್ ಅಂದರೆ ಇವರೇ ಪಂಚಾಯತ್, ಪ್ರೆಸಿಡೆಂಟ್ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಬೇಕು ಬೇಕು ಅಂತ ಈ ಥರ ಎಲ್ಲ ಮಾಡ್ತೀರಿ. ಮೋಸ್ಟ್ಲಿ ದುಡ್ಗ ನನ್ನ ಹತ್ರ ದುಡ್ಡಿಲ್ಲ ಸರ್,
ಅಲ್ಲ, ಸಿವಿಲ್ ಕೋರ್ಟಲ್ಲೇನೋ ವ್ಯಾಜ್ಯ ನಡೀತಿದೆ, ಇನ್ನೂ ಇತ್ಯರ್ಥ ಆಗಿಲ್ಲ ಅಂತ ಹೇಳಿದ್ರಿ.
ಆಗಿಲ್ಲ, ಮಾಡ್ಬೇಕು ಸರ್. ಏನು ಮಾಡೋದು?
ಕಂಟೆಂಪ್ಟ್ ಏನಾದರೂ ಹೋಗ್ತೀರಾ ನೀವು?
ಹೋಗೋದಾ ನಂಗೆ ಗೊತ್ತಿಲ್ಲ ಸರ್, ನಮ್ಮ ಲಾಯರ್ ಕೇಳಬೇಕು ಸರ್. ಸರ್ ಎಲ್ಲದಕ್ಕೂ ಖರ್ಚು ನಿಮಗೂ ಗೊತ್ತು. ಕೋರ್ಟ್ ಕಚೇರಿ ಅಂದರೆ ನಮ್ಮ ದೇಶದಲ್ಲಿ ಹೆಂಗೆ ಅಂತ ನಿಮಗೂ ಗೊತ್ತು. ಕಷ್ಟಪಟ್ಟು ಹೋಗ್ಬೇಕು ಸರ್. ಅಲ್ಲಿ ತನಕ ಇವರೆಲ್ಲ ಇಲ್ಲೆಲ್ಲ ಇಷ್ಟೆಲ್ಲ ದಬಾಯಿಸ್ತಾ ಇದ್ರೆ ನಾನು ಏನು ಮಾಡಲಿ? ನಾನು ಎಲ್ಲಿ ಹೋಗಲಿ? ಎಷ್ಟೋ ಜನರಿಗೆ ಆದಾಯ ಇತ್ತು ಸರ್ ಇದು.
ಈಗ ಹಸುಗಳು ಮತ್ತು ಕುರಿಗಳೆಲ್ಲ ಎಲ್ಲಿದ್ದಾವೆ ಸರ್ ಈಗ?
ಗೊತ್ತಿಲ್ಲ ಸರ್. ಅದನ್ನು ಆಕ್ಷನ್ ಅದನ್ನು ಕೇಳಿದೆ ಸರ್, ಏನು ಮಾಡಲಿ ಸರ್ ಈ ಹಸುಗಳು ಕುರಿಗಳಂತ.
ನಿಮ್ಗೆ ಹ್ಯಾಂಡ್ ಓವರ್ ಮಾಡಲಿಲ್ಲ.
ಸರ್ ನಾವು ಆಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಅವನೇ ಬಂದ.
ಉಡಾಫಿ ಆನ್ಸರ್ಗಳು ಸರ್. ಆಕ್ಷನ್ ಮಾಡಿದ್ರೆ ನನಗೆ ರಿಪೋರ್ಟ್ ಆದರೂ ಕೊಡಬೇಕು, ಅದು ಕೊಡೋಂಗಿಲ್ಲ ಸರ್.
ಈಗ ಹಸುಗಳು ಕುರಿಗಳು ಎಲ್ಲಿದ್ದಾವೆ?
ಸರ್ ಗೊತ್ತಿಲ್ಲ ಸರ್.
ಎಲ್ಲಿದ್ದಾವೆ ಹಸು ಕುರಿಗಳು? ಎಷ್ಟು ಹಸು ಇತ್ತು ಸರ್?
20 ಹಸುಗಳು, 21 ಕುರಿಗಳು, ಒಂದು 3 ಚಿಕನ್ ಇತ್ತು ಸರ್. ಸರ್ ಎಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪೊಲೀಸವ್ರಿಗೆ. ಪೊಲೀಸವ್ರು ಏನು ಮಾಹಿತಿ ಕೊಡೋಕ್ಕಾಗತ್ತೆ? ಅವ್ರು ಹೇಳ್ತಾರೆ ನಮ್ಗೆ ಆರ್ಡರ್ ಬಂತು, ನಾನು ಕಳಿಸಿದೆ ಜನರನ್ನ ಅಂತ. ಏನು ಆರ್ಡರ್ ಬಂತು ಕೇಳಿದ್ರೆ ನಂಗೆ ಗೊತ್ತಿಲ್ಲ ಅಂತಾರೆ. ನಾನೇನು ಮಾಡಿ?
ಈಗ ಎಷ್ಟು
ಎರಡೂ ಇದು ದೇವನಹಳ್ಳಿ ತಾಲೂಕು, ಶಿಡ್ಲಘಟ್ಟ ತಾಲೂಕು ಗಡಿ ಭಾಗ. ಈ ಗಡಿನ ಜಂಟಿ ಸರ್ವೆ ಮಾಡಬೇಕು. ಅದಕ್ಕೆ ಹಿಂದೆಯಿಂದನೂ ಈ ಶಾಲೆ ನಮ್ಮ ಜಯವೆಂಕಟಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿದೆ. ಆ ಶಾಲೆ ಮೇಲೂ ಶಿಡ್ಲಘಟ್ಟ ತಾಲೂಕು ಬಳುವನಹಳ್ಳಿ ಗ್ರಾಮ ಅಂತಲೇ ಇರೋದು. ಈ ಚುನಾವಣೆ ಸಂದರ್ಭ ಬಂದ ಹಿಂದಿನ ಮತದಾನ ಪ್ರಕ್ರಿಯೆನೂ ಬಳುವನಹಳ್ಳಿ ಗ್ರಾಮಸ್ಥರು ಇಲ್ಲೇ ಮತದಾನದಕ್ಕೂ ಹೊಂದ್ಕೊಂಡಿದ್ರು. ಅಟ್ಲೀಸ್ಟ್ ಅಲ್ಲಿ ನಮ್ಮ ಸಂಬಂಧಪಟ್ಟ ನಮ್ಮ ಪಂಚಾಯತಿ ವ್ಯಾಪ್ತಿಗಾದ್ರೂ ಹೇಳ್ಬೇಕಾಗಿತ್ತು. ಅಲ್ಲಿ ಸಂಬಂಧಪಟ್ಟಂಥ BLO, DDP ಆಯಾ ಅಧಿಕಾರಿಗಳ ಗಮನಕ್ಕಾದ್ರೂ ತರಬೇಕಾಗಿತ್ತು. ಕಾನೂನು ವಿರುದ್ಧವಾಗಿ ಬಂದು ಏಕಾಏಕಿ ಒಂದು ಸರ್ಕಾರಿ ಶಾಲೆನ ಯಾರೋ ಪಾಪ ದಾನ ಕೊಟ್ಟಿರೋಂಥ ಶಾಲೆನ ಮಕ್ಕಳು ಪಾಠ ಮಾಡೋ ಟೈಮಲ್ಲಿ ಈ ಥರ ಎಲ್ಲ ಡ್ಯಾಮೇಜ್ ಮಾಡಿ ಅನಾಹುತ ಮಾಡಿದ್ದಾರೆ. ಅದಕ್ಕೆ ಎರಡೂ ತಾಲೂಕಿನ ಸಂಬಂಧಪಟ್ಟಂಥ ಈ ಶಿಕ್ಷಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ತಹಶೀಲ್ದಾರು ಮತ್ತು DC ಜಂಟಿ ಸರ್ವೆ ಮಾಡಿ ಕಾನೂನುಬದ್ಧವಾಗಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ನಿಯಮಾನುಸಾರ ಏನು ಕ್ರಮ ತಗೊಬೇಕು ಅದನ್ನು ತಗೊಂಡು ಕಾನೂನು ಚೌಕಟ್ಟಲ್ಲಿ ಆ ಶಾಲೆನ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಒಳಪಟ್ಟಿರೋದ್ರಿಂದ ಸರ್ಕಾರದೊಂದು ಆದೇಶ ಮಾಡಿ ಆ ಶಾಲೆನ ನಮ್ಗೆ ಉಳಿಸ್ಕೊಡ್ಬೇಕು. ಬಳುವನಹಳ್ಳಿ ಗ್ರಾಮಸ್ಥರಕ, ಆ ಮಕ್ಕಳಕ ಮತ್ತು ಮತದಾನ ಮಾಡೋದಕ್ಕೆ ಆ ಶಾಲೆ ನಮ್ಮ ಪಂಚಾಯತಿ ಉಳಿಸ್ಕೊಡ್ಬೇಕು ಅಂತೇಳಿ ನಾನು ಕೇಳ್ದೆ.
ಸರ್, ಈಗ ಶಾಲೆನ ದಾನಿಗಳು ಶಾಲೆಗೆ ಅಂತ ಜಾಗವನ್ನು ಬಿಟ್ಕೊಟ್ಟಿದ್ರು.
ಹೌದು.
ಆ ಜಾಗವನ್ನು ಏನಾದರೂ ಪಂಚಾಯತಿಯಲ್ಲಿ ಏನಾದರೂ ಶಾಲೆ ಹೆಸರು ಖಾತೆ ಮಾಡ್ಕೊಂಡಿದ್ದೀರಾ ಹೆಂಗೆ?
ಅಲ್ಲ, ಅದು ಏನಾಗಿದೆ ಅಂತಂದ್ರೆ ಹೇಳಿನಲ್ಲ, ಇದು ಇರಿಗೇನಹಳ್ಳಿ ಮತ್ತು ಬಳುವನಹಳ್ಳಿ. ಅದು ಜಾಗ ಬಂದು ಇರಿಗೇನಹಳ್ಳಿಯಲ್ಲಿರೋದು, ಕೊಟ್ಟಿರೋದು ಬಳುವನಹಳ್ಳಿ ಗ್ರಾಮಕ್ಕೆ. ಹಿಂದೆ ತಿಳುವಳಿಕೆ ಎಲ್ಲ ಬಳುವನಹಳ್ಳಿ ಅಂತ ಕೊಟ್ಟಿದ್ದಾರೆ, ಬಳುವನಹಳ್ಳಿ ಗ್ರಾಮಕ್ಕೆ ಅಂತಾನೆ ದಾನಪತ್ರ ಮಾಡ್ಕೊಟ್ಟಿರೋದು. ಅದರಲ್ಲಿ ಬಳುವನಹಳ್ಳಿ ಗ್ರಾಮಕ್ಕೆ ಅಂತ ಬರ್ಕೊಟ್ಟಿದ್ದಾರೆ.
ಮನೆ ನಂಬರ್ 50.
50 ಅಂತೇಳಿ. ಆ ಮನೆ ನಂಬರ್ 50ಗೆ ಅದು ಪಂಚಾಯತಿ ಪಂಚಾಯತಿ ಖಾತೆ ಅದು ಸ್ಕೂಲ್ ಏನಿದೆ?
ಇದು 49. ಹೌದು ಸರ್.
50.
50, ಮನೆ ನಂಬರ್ 50, ಇದು 49, ಅದು ದೇವಸ್ಥಾನ 48.
ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತಿಯಲ್ಲೇ ಇದೆ. ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತಿಯಲ್ಲಿ DR ಇರೋದು. ಬಟ್ ಆ ದಾನಿಗಳು ಬರ್ಕೊಡ್ಬೇಕಾದ್ರೆ ಪತ್ರದಲ್ಲಿ ಬಳುವನಹಳ್ಳಿ ಗ್ರಾಮಕ್ಕೆ ಅಂತ ಬರ್ಕೊಡ್ತಾರೆ.
ಪತ್ರ ರಿಜಿಸ್ಟರ್ ಆಗಿದೆ, ಸಬ್ ರಿಜಿಸ್ಟರ್ ಆಗಿದೆ.
ದಾನಪತ್ರ ಆಗಿದೆ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನ ಏನು ಪರಿಶೀಲನೆ ಮಾಡಿ ಏನು ಚೇಂಜಸ್ ಮಾಡಬೇಕು ಮಾಡಿ ದಯವಿಟ್ಟು ಆ ಶಾಲೆನ ನಮ್ಮ ಬಳುವನಹಳ್ಳಿ ಗ್ರಾಮಕ್ಕೆ, ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬಳುವನಹಳ್ಳಿ ಉಳಿಸ್ಕೊಡ್ಬೇಕು ಅಂತೇಳಿ, ಮುಂದೆ ಆ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಈ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಕೇಳ್ಕೊತೀನಿ.
ಹಿರಿಯ ನಾಗರಿಕತ ಬಳುವನಹಳ್ಳಿ. ನಾವು ಇಲ್ಲಿ ಬಂದು ಈ ಒಂದು ಸನ್ನಿವೇಶ ನೋಡಿ, ಇದು ಶುಕ್ರವಾರ ಮಧ್ಯಾಹ್ನ ಆಗಿದ್ದು, ಬೆಳಿಗ್ಗೆ ಒಂದು 11 ಗಂಟೆ ಆಗಿರೋ ಘಟನೆ. ಆ ಟೈಮಲ್ಲಿ ಶಾಲೆ ನಡೀತಾ ಇತ್ತು, ಮಕ್ಕಳೆಲ್ಲ ನಡೀತಾ ಇದ್ರು. ಇವರು ಚನ್ನರಾಯಪಟ್ಟಣ ಪಂಚಾಯಿತಿ ವ್ಯಾಪ್ತಿ ಬರುವಂಥ ಚನ್ನರಾಯಪಟ್ಟಣದವರು PDO, ಕಾರ್ಯದರ್ಶಿ, ಅವ್ರ ನೌಕರೆಲ್ಲ ಬಂದು ಏಕಾಏಕಿ ಇಲ್ಲಿ ಅಟ್ಯಾಕ್ ಮಾಡಿದ್ರು. ಸೊ ನಾವು ಬಂದು ಭೇಟಿ ಕೇಳಿದಾಗ, ಏನಾರ ಸರ್, ಯಾಕೆ ಸರ್ ಈ ಥರ ಮಾಡ್ತಾ ಇದ್ದೀರಿ ಅಂತ ನಾವು ಕೇಳಿದಾಗ, PDO ಕೇಳಿದಾಗ, ನಿಮ್ಗೆ ಯಾಕ್ರಿ ಇವೆಲ್ಲನೂ, ನಿಮ್ಮದು ಬಳುವನಹಳ್ಳಿ ಅಲ್ಲಿರ್ರಿ, ನಿಮ್ಗೆ ಯಾಕ್ರಿ ಅಂತ ಅವ್ರು ನಮಗೆ ಉಡಾಪೆ ಉತ್ತರ ಕೊಟ್ಟರು. ಇದು ಕೋರ್ಟ್ ಆರ್ಡರ್ ಆಗಿದೆ, ಹೈಕೋರ್ಟ್ ಆರ್ಡರ್ ಆಗಿದೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಾವು ಸುಮ್ಮನೆ ಆಗೋಗ್ಬಿಟ್ಟು, ಏನೋ ಹೈಕೋರ್ಟ್ ಆರ್ಡರ್ ಆಗಿದೆಯಪ್ಪ, ನಾವು ಯಾಕೆ ಇದನ್ನ ತಲೆ ಕೆಡಿಸ್ಕೊಬೇಕಂತ ಸುಮ್ಮನೆ ಆಗೋದು. ಶುಕ್ರವಾರ ಅದು ಬೆಳಗ್ಗೆ 10-11 ಗಂಟೆ ಸ್ಟಾರ್ಟ್ ಆಗಿದ್ದ ಕೆಲಸ ನಿರಂತರವಾಗಿ 5:30 6 ಗಂಟೆವರೆಗೂ ಆಯಿತು. ಅಲ್ಲಿ ಕೊನೆಯಲ್ಲಿ ಈ ಬೋರ್ಡ್ ಹಾಕ್ಬಿಟ್ಟು ಅವರು ಹೊರಟುಬಿಟ್ರು. ಈ ಜಾಗದ ಮಾಲೀಕರು ಆ ಟೈಮಲ್ಲಿ ಇರಲಿಲ್ಲ, ಉಪಸ್ಥಿತಿಯಲ್ಲಿ ಇರಲಿಲ್ಲ.
ಆಮೇಲೆ ಶನಿವಾರ ರಜಾ, ಭಾನುವಾರ ರಜಾ, ಸೋಮವಾರ ಮತ್ತೆ ಬಂದ್ರು ಅವರು. PDO ಅವ್ರ ಸಿಬ್ಬಂದಿ ಮುಖಾಂತರ ಬಂದರು. ನಮಗೆ ಅಷ್ಟೊಂದು ಸೋಮವಾರ ಈ ಒಂದು ಸನ್ನಿವೇಶ ನೋಡುವಾಗ ನಮ್ಗೆ ಆ ಒಂದು ಕಟ್ಟಡ ಬಿದ್ದೋಗಿದ್ದು ನಮ್ಗೆ ಗೊತ್ತಾಗಲಿಲ್ಲ. ಆವಾಗ ಸೋಮವಾರ ಬೆಳಗ್ಗೆ 11 ಗಂಟೆಗೆ ನಾವು ನೋಡಿದ್ವಿ, ಏನಪ್ಪ ಈ ಸ್ಕೂಲ್ ಕಟ್ಟಡ ದಬ್ಬಿಟ್ಟು ಹಾಕಿದಾರಲ್ಲಪ್ಪ ಅಂತ ನಾವು ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದವಾಗ ಏನು ಮಾಡ್ತೀವಿ ನಾವು, ಅಷ್ಟೊತ್ತಿಗೆ ಆ PDO ಸಾಹೇಬರು ಈ ಒಂದು ಈ ಸಾಮಾನೆಲ್ಲ ಆಕ್ಷನ್ ಹಾಕ್ಬೇಕಂತೇಳಿ ಸಾಕಷ್ಟು ಜನಗಳೆಲ್ಲ ಬಂದು ಅದ್ರ ಆ ಒಂದು ಬಿಜಿಯಲ್ಲಿ ಇದ್ರು. ಆ ಒಂದು ಬಿಜಿಯಲ್ಲಿ ಅದನ್ನ ಸೇಲ್ ಮಾಡೋದು, ಅದನ್ನ ಡಿಕ್ರಿ ಮಾಡೋದು ಅದರಲ್ಲಿ ಇದ್ರು. ನಾವೆಲ್ಲ ಬಂದು ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುವಂತ ಸದಸ್ಯರನ್ನ, ನಮ್ಮ ಊರಿನ ನಾಗರಿಕತೆನೆಲ್ಲ ಕರೆಸಿ, ಏನಪ್ಪ ಶಾಲೆ ಇರೋದು ಒಂದು ಶಾಲೆ, ಬಡವನಹಳ್ಳಿಗೆ 100 ವರ್ಷ ಇತಿಹಾಸ ಇದೆ. 100 ವರ್ಷ ಇತಿಹಾಸದಲ್ಲಿ ಒಂದೇ ಒಂದು ಕಟ್ಟಡ ಅಂದ್ರೆ ಈ ಶಾಲೆ. ನಾವೆಲ್ಲ ಓಟು ಹಾಕ್ಬೇಕು, ನಮ್ಮ ಮಕ್ಕಳೆಲ್ಲ ಓದಬೇಕಪ್ಪ, ಹಿಂಗೆಲ್ಲ ಆಗಿದೆ ಅಂದಾಗ ನಮ್ಮ ಬಡವನಹಳ್ಳಿ ಗ್ರಾಮಸ್ಥರೆಲ್ಲ ಬಂದ್ರು. ಬಂದು ನೋಡಿದ್ರು, ಹೌದು ಇದಾಗಿದೆ ಇದಾಗಿದೆ. ಅಷ್ಟಕ್ಕೆ ಅವರು PDO ಕೇಳೋದೆ, PDO ಅಷ್ಟೊತ್ತಿಗೆ ನಾಪತ್ತೆ. ಕಡೆಗೆ ಸೆಕ್ರೆಟರಿ ಒಬ್ರು ಸಿಕ್ಕಿದ್ರು. ಸೆಕ್ರೆಟರಿ ಈಗ ಸರ್ ಬರ್ತಾರೆ ಸರ್, ಹಾಗೆ ಸರ್ ಬರ್ತಾರೆ ಅಂತೇಳಿ ಕೊನೆಗೆ 4 ಗಂಟೆಗೆ PDO ಬಂದರು. PDO ಬಂದರೆ ನಮಗೆ ದೌರ್ಜನ್ಯ ಮಾತು, ಸರ್ವಾಧಿಕಾರದ ಮಾತುಗಳು. ಹೇಗೆ ಸರ್ ಹಿಂಗೆ ಮಾಡಿದ್ರಂದ್ರೆ ನೀವ್ಯಾರು ಕೇಳೋಕೆ, ಒಂದು ಡಾಕ್ಯುಮೆಂಟ್ ಎಲ್ಲ ಆಫೀಸಲ್ಲಿ ಇದ್ದಾರೆ, ನಿಮ್ದು ಡಾಕ್ಯುಮೆಂಟ್ ಕೊಡ್ರಿ, ಶಾಲೆ ಡಾಕ್ಯುಮೆಂಟ್ ಕೊಡ್ತಾರೆ ಅಂತ ನಮ್ಗೆ ಕೇಳ್ತಾರೆ. ಶಾಲೆ ಡಾಕ್ಯುಮೆಂಟ್ ನಾನೊಬ್ಬ ನಾಗರಿಕನಾಗಿ ನಮ್ಗೇನು ತಿಳಿತದೆ, ಪಬ್ಲಿಕ್ ಯಾರ ಹತ್ರ ಇರ್ತದೆ ಶಾಲೆ ಡಾಕ್ಯುಮೆಂಟು? ಅವ್ರ ಹತ್ರ ಇರ್ತದೆ. ಶಾಲೆ ನಡೆಯುವಾಗ ಇವರು ಸ್ವಲ್ಪ ಹೆಚ್ಚು 5 ಅವರ್ ಆಪರೇಷನ್ ಮಾಡಿದ್ದಾರೆ ಈ ಒಂದು ಇದರಲ್ಲಿ. ಚಿಕ್ಕ ಮಕ್ಕಳು LKG UKG 3ನೇ ಕ್ಲಾಸ್ ಮಕ್ಕಳಿಗೆ ಇಲ್ಲಿ ಸೌಂಡ್ ದಡ ಬಡ ದಡ ಬರ್ದು ಬರ್ತದೆ. ಶಾಲೆ ನಡೆಸೋದು ಹೆಂಗೆ? ಶುಕ್ರವಾರ 10:30ರಿಂದ 5 ಗಂಟೆವರೆಗೂ ಆಪರೇಷನ್ ಮಾಡಿದ್ದಾರೆ ಈ ಒಂದು ಕೆಲಸನ. ಈ ಕೆಲಸದಲ್ಲಿ ಮಕ್ಕಳಿಗೆ ಎಷ್ಟು ತೊಂದರೆ ಆಗಿದೆ ಗೊತ್ತಾ? ಆ ಪೇರೆಂಟ್ಸ್ಗೆ ಎಷ್ಟು ಭಯ ಆಗಿದೆ ಗೊತ್ತಾ? ನಾವು ಈ ಜಮೀನು ಬಗ್ಗೆ ಗಲಾಟೆ ಮಾಡ್ತಾ ಇಲ್ಲ. ಬಡವನಲ್ಲಿ ನಾವು ನಾಗರಿಕನಾಗಿ ಶಾಲೆ ಉಳಿಸ್ಬೇಕನ್ನೋದೇ ನಮ್ಮ ಉದ್ದೇಶ ಹೊರತು ಇದು ಸಿವಿಲ್ ಡಿಸ್ಪ್ಯೂಟು, ಗ್ರಾಮ ಠಾಣೆನೋ ಸರ್ವೆ ನಂಬರ್ ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಅದು ಕೋರ್ಟ್ ಹಂತದಲ್ಲಿದೆ, ಕೋರ್ಟ್ ತೀರ್ಮಾನ ಮಾಡ್ಕೊಂಡ್ಲೆ. ಅದಕ್ಕೆ ಪಂಚಾಯತ್ ಅಧಿಕಾರಿಗಳಿದ್ದಾರೆ, ಅವರು ತೀರ್ಮಾನ ಮಾಡ್ಕೊಂಡೆ. ಆದರೆ ನಮ್ಮ ಒತ್ತಾಯ ಏನಂದ್ರೆ ಆ ಒಂದು ಶಾಲೆ ಉಳಿಸ್ಬೇಕು. ಅದಕ್ಕೆ ನಾವೇನು ಮಾಡ್ತೀವಿ, ಬೆಳಗ್ಗೆ ನಮ್ಮ ಪಂಚಾಯಿತಿಯ ಸದಸ್ಯರನ್ನ ಕರೆಸಿ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಬರುವಂಥ ಅಧ್ಯಕ್ಷರನ್ನೆಲ್ಲ ಭೇಟಿ ಮಾಡಿ ಅಧ್ಯಕ್ಷನ ಸ್ಥಳ ತನಿಖೆ ಮಾಡಿ ಬನ್ನಿ ಅಂತ ಅವ್ರನ್ನ ಕರೆಸಿ ಸ್ಥಳ ತನಿಖೆ ಎಲ್ಲ ಮಾಡಿ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಮ್ಮ ಪಂಚಾಯತಿ ಅಧ್ಯಕ್ಷ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಹೊರತು ಬೇರೆ ಇನ್ನೇನು ಇಲ್ಲ. ಈ ಹೊಸೂರಲ್ಲಿ ಒಂದು 40-50 ಮನೆ ಇದೆ. ಈ ಸದಸ್ಯರು ಇದುವರೆಗೂ ನಮಗೆ ಬಂದು ಏನಪ್ಪ ನಿಮ್ಮ ಕಷ್ಟ ಅಂತ ಕೇಳಿಲ್ಲ. ಯಾಕೆ? ಅವ್ರದ್ದೆಲ್ಲ ಆಸ್ತಿ ಅದು, ಬಡವನಹಳ್ಳಿ ಆಸ್ತಿ ಅದು. ಬಡವನಹಳ್ಳಿಗೆ ಸೇರಿದ ಆಸ್ತಿ ಡ್ಯಾಮೇಜ್ ಆದಾಗ ಬಡವನಹಳ್ಳಿಯವರೇ ಸಾಯ್ಬೇಕು ಹೊರತು ಬೇರೆಯವರು ಯಾರು ಮೂಲ ನಮಗೆ ನಾಗರಿಕತೆ ಜನ ಯಾವ ಥರ ಹೇಳ್ಬೇಕು ಅಂತ ತಿಳುವಳಿಕೆ ಹೇಳಿದ್ರೆ ಬರೇ ಸಾರ್ವಾಧಿಕಾರ, ಅಧಿಕಾರ ದುರುಪಯೋಗ, ಅಂತಸ್ತು ದುರುಪಯೋಗ. ಇದು ಏನು ಡೆಮೋಕ್ರಸಿ ಅಲ್ಲ, ಇದು ಡಿಕ್ಟೇಟರ್ಶಿಪ್ ಅಂತಾರೆ. ರಾಜರ ಮನೆತನದಲ್ಲಿ ಆಡಿರೋಂಥ ಕೆಲಸನ ಮಾಡಿಬಿಟ್ಟು ನಮಗೆ ಇಡೀ ಬಡವನಹಳ್ಳಿ ನಾಗರಿಕರಿಗೆ ಮಣ್ಣು ಹಾಕಿ ಹೋಗ್ಬಿಟ್ಟು ಇದು ನಮ್ಗೆ ನಿಜವಾಗ್ಲೂ ಈ ಮನೆನ ಈ ತರ ಹೊಡೆದಿರೋದು ಕಣ್ಣಲ್ಲಿ ನೀರೆಲ್ಲ ರಕ್ತ ಬರ್ತತೆ. ಇವತ್ತು ಒಂದು ಮನೆ ಕಟ್ಟಬೇಕಾದ್ರೆ ಕಷ್ಟ ಆಗುತ್ತೆ.
ಈಗ ಮುಂದೆ ಏನಾಗಬೇಕಣ್ಣ ನಿಮಗೆ? ಮುಂದೆ ಏನಾಗಬೇಕು ನಿಮಗೆ?
ಮುಂದೆ ಏನೇ ಬೇಕು ಅಂದ್ರೆ ಆ ಒಂದು ಜಾಗದಲ್ಲಿ ಅದು ಆಗಿರೋ ಡ್ಯಾಮೇಜು ಸರಿನೋ ಸರಿ ಇಲ್ವೋ, ನ್ಯಾಯನೋ ನ್ಯಾಯ ಇಲ್ವೋ. ಒಬ್ಬ ಸಾರ್ವಜನಿಕ ಸರ್ಕಾರಿ ಅಧಿಕಾರಿಯಾಗಿ 50 ವರ್ಷ ಸೇವೆ ಮಾಡಿ ಇದು ಸರಿನೋ ಮಾಡಿರೋದು, ನ್ಯಾಯ ಇದೆಯಾ ಇದು? ನನಗೊಬ್ರಿಗೋಸ್ಕರ ನಾನು ಶಾಲೆ ಕೇಳ್ತಾ ಇಲ್ಲ, ಇಡೀ ಊರಿನ ಗ್ರಾಮಸ್ಥರು ನಾನು ಶಾಲೆ ಕೇಳ್ತಾ ಇದ್ದು ಇವತ್ತು.
ಈಗ ನಿಮ್ಮ ಗಮನಕ್ಕೆ ಬರ್ದೇನೆ ಇಲ್ಲಿ ಒಂದು ಸಾರ್ವಜನಿಕ ಸ್ವತ್ತು ಅಂತ ನಿಮ್ಮ ಪಂಚಾಯತಿಯಿಂದ ಬೋರ್ಡ್ ಹಾಕಿದ್ದಾರೆ. ಈಗ ನಿಮ್ಮ ಗಮನಕ್ಕೆ ಬಂದಿತ್ತಾ ಸರ್? ಏನಾದರೂ ಕೋರ್ಟ್ ಆದೇಶ ಆಗಿದೆಯಾ ಹೆಂಗೆ?
ಸರ್, ಇದು ಇರಿಗೇನಹಳ್ಳಿ ಗ್ರಾಮ, ಗ್ರಾಮ ಠಾಣಾ ಜಾಗ ಅಂತ ಇದೆ. ಮತ್ತು ನಾವು ಚನ್ನರಾಯಪಟ್ಟಣ ಗ್ರಾಮ ಪಂಚಾಯತಿ ಅಂದರೆ ಇರಿಗೇನಹಳ್ಳಿ ಬೀಜನಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಮಾಜಿ ಅಧ್ಯಕ್ಷರು ಆಗಿದ್ದೀವಿ. ಆದರೆ ಈಗ ನಮಗೆ ಹಿಂದೆ ಏನಾಗಿತ್ತು, ಮೀಟಿಂಗಲ್ಲಿ ಪ್ರಸ್ತಾಪ ಆಗಿತ್ತು. ಪ್ರಸ್ತಾಪ ಆಗಿದ್ದಾಗ ಏನಾಯಿತು ಅಂತಂದರೆ, ನಾವು ಇದರಲ್ಲಿ ತೆರವುಗೊಳಿಸಬೇಕು ಅಂತ ಅಂದ್ಬಿಟ್ಟು ಪಂಚಾಯತಿಯಲ್ಲಿ ತೀರ್ಮಾನ ಮಾಡಿದ್ವಿ. ತೀರ್ಮಾನ ಮಾಡಿ ಆದಮೇಲೆ ಸಿವಿಲ್ ಕೋರ್ಟು ಹೈಕೋರ್ಟ್ಗೆ ಹೋಯಿತು. ಹೈಕೋರ್ಟ್ಗೆ ಹೋದಾಗ ಏನು ಮಾಡಿದ್ವಿ ನಾವು, ಆಗ ಕಾನೂನಿಗೆ ಯಾರು ದೊಡ್ಡವರಲ್ಲ ಅಂತ ನಾವು ಪಂಚಾಯತಿಯಲ್ಲಿ ಸುಮ್ಮನೆ ಆದ್ವಿ. ಆಮೇಲೆ ಏಕಾಏಕಿ ನಾವು ಆದರೂ ಹೇಳಿದ್ವಿ, ಒಂದು ಪಂಚಾಯತಿಯಲ್ಲಿ ಒಂದು ಮೀಟಿಂಗ್ ಮಾಡೋಣ, ಮೀಟಿಂಗ್ ಮಾಡಿ ಇದನ್ನು ಏನು ಡೆಮಾಲೇಷನ್ ಮಾಡಬೇಕು ಅಂತಂದರೆ ಒಂದು ಮೀಟಿಂಗ್ ಮಾಡಿ EO ಒಂದು ಸಲಹೆ ತಗೊಂಡು ಮಾಡಬೇಕು ಅಂತ ನಾನು PDOರಿಗೆ ಒಂದು ಸಲಹೆ ಕೊಟ್ಟೆ. ನಾವು ಮಾಜಿ ಅಧ್ಯಕ್ಷರಾಗಿರೋದ್ರಿಂದ ನಮಗೂ ಅದ್ರ ಬಗ್ಗೆ ಸ್ವಲ್ಪ ಅರಿವಿತ್ತು. ಆ ಅರಿವಿರೋದ್ರಿಂದ ನಾನು ಅವ್ರಿಗೆ ಹೇಳಿದೆ. ಹೇಳಿದ್ರೆ ಮೀಟಿಂಗು ಮಾಡಲಿಲ್ಲ. ಆಮೇಲೆ ನಮಗೆ ಗೊತ್ತಿಲ್ಲದೇ ಬಂದು ಅಲ್ಲಿ ನೋಟಿಸ್ ಅಂಟಿಸ್ತಾರೆ. ನೋಟಿಸ್ ಅಂಟಿಸ್ಬೇಕಾದ್ರೆ ಅಟ್ಲೀಸ್ಟ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಈ ಸ್ಥಳೀಯವಾಗಿರೋಂಥ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಯಾರಿಗೂ ಇಂಟಿಮೇಷನ್ ಇಲ್ಲ. ಆಮೇಲೆ ಇಲ್ಲಿ ಬಂದು ಬೋರ್ಡ್ ಹಾಕ್ತಾರೆ, ನಾವು ಫೋನ್ ಮಾಡ್ತೀವಿ. ಫೋನ್ ಮಾಡಿ ನಾವು ಅಧ್ಯಕ್ಷರೆಲ್ಲ ಕರೆಸಿ, ಏನಮ್ಮ ಯಾಕೆ ಏನು ಇಲ್ಲಿ ಬೋರ್ಡ್ ಹಾಕಿದ್ರ ಅಂದರೆ, ಸರ್ ನನಗೇನು ಗೊತ್ತಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ ಅಂತ ಏನು ಹೇಳ್ತಾರೆ ಅಧ್ಯಕ್ಷರು ಉಪಾಧ್ಯಕ್ಷರು ಹೇಳ್ತಾರೆ. ಆಮೇಲೆ ನಾವು ಸದಸ್ಯರಾದಂಥವ್ರು ಆಮೇಲೆ ಆಯಿತು ಹೋಗಿ ಮಾತಾಡೋಣ ಅಷ್ಟೊತ್ತಿಗೆ ಆವತ್ತೇ ಡೆಮೊಲೇಷನ್ ಬರ್ತಾರೆ. 11ನೇ ತಾರೀಕು ಮಂಗಳವಾರ ಇರೋದನ್ನ ಶುಕ್ರವಾರ ದಿವಸನೇ ಬರ್ತಾರೆ. ಬಂದೇನು ಮಾಡ್ತಾರೆ, ಆವಾಗ 7ನೇ ತಾರೀಕಿಗೆ ಬಂದು ಡೆಮೊಲೇಷನ್ ಮಾಡಕ್ ಬರ್ತಾರೆ. ಡೆಮೊಲೇಷನ್ ಮಾಡಕ್ ಬಂದಾಗ ನಾನು ಕೇಳ್ತೀನಿ, ಸರ್ ಬನ್ನಿ ಇಲ್ಲಿ PDO, ಆಮೇಲೆ PDOನ, ಆಮೇಲೆ ನಾವು ಅಧ್ಯಕ್ಷರು, ನಾವು ಆಮೇಲೆ ಸದಸ್ಯರು, ಆಮೇಲೆ ಇವರು ಉಪಾಧ್ಯಕ್ಷರನ್ನು ಸೇರಿ, ಸರ್ ಬನ್ನಿ, ಏನು ನಿಮ್ಮ ಹತ್ರ ಆರ್ಡರ್ ಇದೆ, ಆರ್ಡ್ರ್ ಕೊಡಿ ಅಂತ ಕೇಳಿದ್ರೆ ಏನು ಹೇಳ್ತಾನೆ, ನಾನು ಯಾರ ಹತ್ರ ಮಾತಾಡಲ್ಲ, ನನಗೆ CO order ಆಗಿದೆ, ಯಾರ ಹತ್ರನೂ ಮಾತಾಡಬೇಡ, ಡೆಮಾಲೇಷನ್ ಮಾಡಿಬಿಟ್ಟು ಬಾ ನೀನು ನನ್ನ ಹತ್ರ ಅಂತ ಹೇಳಿದಾರೆ ಅಂತ ಹೇಳ್ಬಿಟ್ಟು ಉಡಾಫೆ ಮಾತೇಳಿ ಇಲ್ಲಿ ಸಾಕಷ್ಟು ಜನ ಇದ್ರು. ಯಾರು ಕೇಳಿದ್ರು ಆರ್ಡರ್ ಕಾಪಿ ಯಾರಿಗೂ ತೋರಿಸ್ಲಿಲ್ಲ. ಆಯ್ತಾ, ನಾವು ಇಷ್ಟೆಲ್ಲ ಕೇಳಿದಾಗ ನಮ್ಗೆ ಏನು ಮಾಡ್ಬೇಕಂತ ದಿಕ್ಸೋಗ್ಲಿಲ್ಲ. ಅದು ಏನು ವಸ್ತುನ ದೊಬ್ಬಿ ಹಂಗೆ ಬಿಡ್ಲಿಲ್ಲ. ಅದನ್ನ ಎಲ್ಲ ಏನಕ್ಕೂ ಆಗದೆ ಇರೋ ಥರ ಇದ್ರ ಸಮೇತ ನೋಡು ನಮ್ಮ ಪವರ್ ಹೆಂಗಿದೆ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಅಂತೇಳಿ ನಮ್ಮ ಮೇಲೆ ಅವಾಜ್ ಹಾಕೊಂಡು ಸ್ಕೂಲನ್ನು ದೊಬ್ಬಕ್ಕೆ ಹೋಗ್ತಾನೆ. ನಾವು ಆವಾಗ ಸ್ಕೂಲನ್ನು ಯಾಕೆ ದಬ್ತೀಯ ಅನ್ನೋಷ್ಟೊತ್ತಿಗೆ ಆವಾಗ ಏನ್ ಮಾಡ್ತಾರೆ, ಸರಿ ಸಾಯಂಕಾಲ ಆಯ್ತು ಅಂತ ಅಂದ್ಬಿಟ್ಟು ಹೊಟ್ಟೋಗ್ತಾರೆ. ಸರಿ ಮಾರನೇ ದಿವಸನೇ ಬಂದು ಹರಾಜ್ ಅಂತ ಹೇಳ್ಬಿಟ್ಟು ಎರಡೇ ದಿವಸದಲ್ಲಿ ಹರಾಜ್ ನೋಟಿಸ್ ಹಾಕ್ತಾರೆ. ಅದರಲ್ಲೂ ಅಧ್ಯಕ್ಷರ ಸೈನ್ ಇಲ್ಲ, ನಮ್ಮ ಗ್ರಾಮ ಪಂಚಾಯತಿಯವರದಾಗಲಿಲ್ಲ, ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡಲಿಲ್ಲ, ತುರ್ತು ಸಭೆ ಮಾಡ್ಬೋದಾಗಿತ್ತು, ತುರ್ತು ಸಭೆನೂ ಮಾಡಲಿಲ್ಲ, ಏನೂ ಮಾಡ್ದೇನೆ ಏಕಾಏಕಿ ಬಂದೇನು ಮಾಡ್ತಾರೆ, ಆಕ್ಷನ್ ಅವರೇ ಇಕ್ತಾರೆ. ಇಲ್ಲಿ ಬಂದು ಯಾಕಪ್ಪ ಈ ಅಧ್ಯಕ್ಷರು ಯಾಕೆ ಬಂದಿಲ್ಲ ಅಂದರೆ ನನ್ನ ಸರ್ವಾಧಿಕಾರ, ನಾನಿರೋವಾಗ ನೀವು ಯಾರೂ ನಾನು ಕೇಳೋ ಅವಶ್ಯಕತೆ ಇಲ್ಲ, ನನಗೆ ಮೇಲುಗಡೆ ಹೇಳಿದ್ದಾರೆ, ನಾನು ಮಾಡೋದೇ ಸರಿ ಅಂತೇಳಿ ಆಕ್ಷನ್ನೂ ಮಾಡ್ತಾರೆ. ಆಕ್ಷನ್ ಮಾಡಿ ಆದಮೇಲೆ ಇಲ್ಲಿ ಬಂದು ಈ ಸ್ಥಳೀಯವಾಗಿ ಸ್ಕೂಲನ್ನು ಹಿಂದೆ ಸುಮಾರು ನಮ್ಮ ತಂದೆಯವರೆಲ್ಲ ಅದರಲ್ಲಿ ಓದಿರೋಂಥದ್ದು 1936 SP-ನಲ್ಲೇ ಕಟ್ಟಿರೋಂಥ ಸ್ಕೂಲು, ಅಂಥ ಸ್ಕೂಲಲ್ಲಿ ಓದಿರೋಂಥದ್ದನ್ನು ಬಂದು ಕೆಡವಕ್ಕೆ ಬರ್ತಾನೆ. ಬಂದಾದ್ಮೇಲೆ ಆಗ ಆ ಪಕ್ಕದೂರಿನವರೆಲ್ಲ ಬಂದು ಆ ಜನ ಅಲ್ಲಿ ಓದುವಂಥ ಅವರೆಲ್ಲ ಬಂದು ಆ ಸ್ಕೂಲ್ ಯಾಕಪ್ಪ ಹಿಂಗೆ ಮಾಡಿದ್ಯಾ ಅಂತ ಕೇಳಿದ್ರೆ, ಇದು ನಿನ್ನ ಹತ್ರ ಏನು ಆರ್ಡ್ರ್ ಇದೆ ಕೊಡು ಅಂತ ಕೇಳಿದ್ರೆ ಅದಕ್ಕೂ ಏನು ಹೇಳ್ತಾನೆ, ನನ್ನ ಆಫೀಸಲ್ಲಿದೆ, ಬೇಕಾದ್ರೆ ಆಫೀಸಿಗೆ ಬನ್ನಿ ನೀನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿನೂ ಗುಡಾಫೆ ಹೇಳಿ ಅಲ್ಲಿನೂ ತಪ್ಪಿಸ್ಕೊಂಡು ಹೋಗ್ತಾನೆ. ಇಷ್ಟಾಗಿ ಈಗ 75 ವರ್ಷದಿಂದ ಇದರಲ್ಲಿ ಇವರು ವಾಸವಾಗಿದ್ದಾರೆ. ಇದರಲ್ಲಿ ಆವತ್ತಿಂದ ಒಂದು ಬಾವಿ ತೋಡಿದ್ರು, ಒಂದು ಬೋರ್ ಹಾಕಿದ್ದಾರೆ. ಪಂಚಾಯತಿಯಿಂದ ಈ 2000ನೇ SP-ಯಲ್ಲಿ ಇದರಲ್ಲಿ ಒಂದು ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡು ಬೋರ್ವೆಲ್ ಕೂಡ ಮಾಡಿದ್ದಾರೆ. ಇವತ್ತು ಯಾವುದನ್ನು ನಮ್ಮ ದಾಖಲೆ ತೋರಿಸದೆ ಪಂಚಾಯತಿಯಲ್ಲಿ ಯಾರು ಮೆಂಬರ್ಗಳಾಗಲಿ, ಯಾವ ಬಾಡಿನ ಅಧ್ಯಕ್ಷರನ್ನಾಗಲಿ ಯಾರು ಗಣಿ ತಗೊಳ್ದೇನೆ ಇವತ್ತು ಈ ಥರ ಮಾಡಿ ನಾನು ಗೊತ್ತು ಏನು ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮಲ್ಲೇ ಚಾಲೆಂಜ್ ಮಾಡಿ ಹೋಗಿ ನಾನು ಏನು ಬೇಕಾದ್ರೂ ಮಾಡ್ತೀನಿ, ಯಾರು ಹೇಳೋ ಅವಶ್ಯಕತೆ ಇಲ್ಲ ಅಂತೇಳಿ ಈ ಥರ ಎಲ್ಲ ಅನ್ಯಾಯ ಮಾಡಿ ಸುಮಾರು 8ರಿಂದ 10 ಲಕ್ಷ ರೂಪಾಯಿ ಇಲ್ಲಿ ಏನು ಶೆಡ್ ಆಗ್ಬೋದು, ಹಸುಗಳಾಗ್ಬೋದು, ಕುರಿಗಳಾಗ್ಬೋದು, ಏನನ್ನೂ ಉಳಿಸಿಲ್ಲ. ಅದರಲ್ಲಿ ಅವರು ಸ್ವಂತದ್ದು ಐಟಮನ್ನ ಅಲ್ಲೇನೋ ಜಮೀನಲ್ಲಿ ತಂದು ಇಟ್ಟಿದ್ರೆ ಅದನ್ನೂ ಸಮೇತ ಆಕ್ಷನ್ ಇಡ್ತಾರೆ. ಅದು ಇದ್ರ ಸಂಬಂಧಪಟ್ಟಿದ್ದಲ್ಲ, ಬೇರೆ ಐಟಮ್ನಲ್ಲಿ ತಂದಿದ್ರೆ ಅದನ್ನೂ ಆಕ್ಷನ್ ಇಡ್ತಾನೆ. ಅದನ್ನು ಕೇಳೋದಕ್ಕೆ ನೀನು ಕೇಳೋ ಹಕ್ಕಿಲ್ಲ ಅಂತ ನನಗೆ ಆವಾಜ್ ಹಾಕ್ತಾರೆ PDOರು. ಇಲ್ಲಿ ನಾನು ಇದು ಮೂರನೇ ಬಾರಿ ನಾನು ಸದಸ್ಯನಾಗಿದ್ದೀನಿ, ಮಾಜಿ ಅಧ್ಯಕ್ಷನಾಗಿದ್ದೀನಿ, ನನ್ನ ಮಾತನ್ನು ಗಣನೆಗೆ ತಗೊಂಡೇನೆ, ಯಾರು ಏನು ಹೇಳಬೇಕಾಗಿಲ್ಲ, ನನ್ನ ಇಷ್ಟ ಅಂತ ಹೇಳ್ಬಿಟ್ಟು ಈ ಕೆಲಸ ಮಾಡಿ ಅನ್ಯಾಯ ಮಾಡಿದ್ದಾರೆ. ತರದೇನೆ ಹಿಂಗೆ ಮಾಡಿರೋದು, ಇವ್ರನ್ನ ಸಸ್ಪೆಂಡೇ ಮಾಡಬೇಕು, ಈ ನಷ್ಟ ಆಗಿರೋದನ್ನು ಅವರು ಭರಿಸ್ಕೊಡ್ಬೇಕಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಅಧಿಕಾರಿಗಳು ಇದನ್ನು ನಮ್ಮ ಕಡೆ ನೀವು ಗಮನ ಕೊಡಬೇಕು, ಗಮನ ಕೊಟ್ಟು ಅದನ್ನು ನೀವು ನಮ್ಮ ನ್ಯಾಯ ದೊರಕಿಸ್ಕೊಡ್ಬೇಕಂತ ಹೇಳಿ ನಾನು ಇಷ್ಟನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ.
ನೀವೇನಾದರೂ PDO ವಿರುದ್ಧ CO ದೂರು ಕೊಡ್ತೀರಾ ಸರ್?
ಹಾಂ, ಕೊಡ್ತೀವಿ ಸರ್, ಕೊಟ್ಟಿದ್ದೀವಿ. ಆಲ್ರೆಡಿ ಸ್ಟೇಷನಲ್ಲೂ ಹೋಗಿ ಕೊಟ್ಟಿದ್ದೀವಿ. ಈಗ ಹೋಗಿ ನಮ್ಗೆ ಯಾಕಂದರೆ ಇವರು ಸಮಯನೇ ಕೊಡದೆ ಹಿಂಗೆ ಮಾಡಿದ್ದರಿಂದ ನಾವೆಲ್ಲೂ ಹೋಗೋಕ್ಕಾಗಲಿಲ್ಲ. ಈಗ EOಗೂ ಕೊಡ್ತೀವಿ, COಗೂ ಕೊಡ್ತೀವಿ, ಎಲ್ಲರಿಗೂ ಹೋಗಿ ಮನವಿ ಕೊಟ್ಟು ಬರ್ತೀವಿ. ಅಲ್ಲಿ ಸ್ಟೇಷನಲ್ಲಿ ಕೊಟ್ಟಿದ್ದೀವಿ, ಎಲ್ಲರಿಗೂ ಹೋಗಿ ಮನವಿ ಕೊಟ್ಟು ಬರ್ತೀವಿ. ನೋಡೋಣ ಸರ್, ನಿಮ್ಮ ಮುಂದೆ ಏನು ಮಾಡ್ತಾರೆ ನೋಡಿ, ಅದ್ರ ಮುಂದೆ ನಾವು ಹೋಗ್ತೀವಿ ಸರ್. ಕಾನೂನಂತೆ ಅವರದೇ ಆದರೆ ಅವರು ಡೆಮಾಲೇಷನ್ ಆರ್ಡ್ರ್ ಆಗ್ಬೋದು, ಏನಾದರೂ ಆರ್ಡ್ರ್ ತೊಗೊಂಬಂದು ಅವರು ಬಂದು ಮಾಡಿದ್ರೆ ನಮ್ದು ಏನು ಅಬ್ಜೆಕ್ಷನ್ ಇಲ್ಲ ಸರ್. ಯಾಕಂದರೆ ಕಾನೂನು ನಾವು ಯಾರೂ ದೊಡ್ಡವರಲ್ಲ. ಅವ್ರ ಆರ್ಡ್ರ್ ತೊಗೊಂಬಂದು ಎಲ್ಲ ನಾಲ್ಕು ಜನಕ್ಕೆ ತೋರಿಸಿ, ಮೀಟಿಂಗಲ್ಲಿ ಹಾಕ್ಸಿ, ಈ ಥರ ಆಗಿದೆ ಅಂತ ನಾಲ್ಕು ಜನಕ್ಕೆ ತೋರಿಸಿದ್ರೆ ಇದನ್ನು ಸರ್ಕಾರ ತಗೊಳ್ಳೋದ್ರಲ್ಲಿ ನಮ್ಮದೇನೂ ಅಭ್ಯಂತರ ಇಲ್ಲ. ಆದರೆ ಏನೂ ನಮ್ಮ ಗಮನಕ್ಕೆ ತಗೊಂಡೆ ಇವರು ಏಕಾಏಕಿ ಮಾಡೋದ್ರಿಂದ ನಾವು ಇದರಲ್ಲಿ ವಿರೋಧ ಮಾಡ್ತಾ ಇದ್ದೀವಿ. ಇಷ್ಟು ಹೇಳಿ ನನ್ನ ಮಾತು.